ಉಪ್ಪಿನ ಹುಡಿನ ಹೇಗೆ ಮಾಡೋದಂತ ನೋಡೋಣ. ಇದು ಉಡುಪಿ ಸೈಡು ಫೇಮಸ್ಸು. ಇದು ಕುಸುಬ್ಲಕ್ಕಿ ಜೊತೆ ಗಂಜಿ ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಕುಕ್ಕರಲ್ಲಿ ಒಂದು ಟೆನ್ ಗ್ಲಾಸಷ್ಟು ವಾಟರ್ನ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಎರಡೂವರೆ ಲೋಟ ಅಷ್ಟು ಅಕ್ಕಿನ ಆ್ಯಡ್ ಮಾಡ್ಕೊಂಡಿದ್ದೀನಿ ನಾನು. ಇದು ಒಂದು ಟೆನ್ ವಿಸಲ್ ಕೂಗೋವರೆಗೂ ವೆಯ್ಟ್ ಮಾಡೋಣ. ನೆಕ್ಸ್ಟ್ ಇಲ್ಲಿ ಒಂದಷ್ಟು ನಾನು ಚಿಲ್ಲಿನ ಗ್ರೀನ್ ಚಿಲ್ಲಿನ ತೊಗೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿನ ನೋಡಿ ಒಂದು ಟ್ವೆಂಟಿ ಅಷ್ಟು ತೊಗೊಂಡಿದ್ದೀನಿ ನಾನು. ನೆಕ್ಸ್ಟ್ ಇಲ್ಲಿ ಒಂದು ಎರಡು ಗೆಡ್ಡೆ ಅಷ್ಟು ಬೆಳ್ಳುಳ್ಳಿನ ಚಿಪ್ಪೆ ತೆಗೆದು ಬಿಡಿಸ್ಕೊಬೇಕು. ಇದು ಮಲೆನಾಡಲ್ಲಿ ಸ್ಪೆಷಲ್ ಅಂತಲೇ ಹೇಳ್ಬೋದು. ಮಳೆ ಸೀಸನ್ ಬಂದರೆ ಸಾಕು, ಕುಶ್ಲಕ್ಕಿ ಗಂಜಿ ಜೊತೆಗೆ ಉಪ್ಪುಡಿನ ಮಾಡಿಕೊಂಡು ತುಂಬ ಟೇಸ್ಟಿಯಾಗಿರುತ್ತೆ. ಆ್ಯಂಡ್ ಡ್ರೈ ಫಿಶ್ ಕೂಡ ಇಟ್ಕೊಳ್ತಾರೆ ಅವರು. ನೋಡಿ, ಒಂದು ಕಪ್ಪಷ್ಟು ನಾನು ಉಪ್ಪನ್ನು ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ, ಕಾಯಿ ಮತ್ತು ಮೆಣಸಿನ್ಕಾಯಿ, ಹುಣಸೆಹಣ್ಣು ಎಲ್ಲನೂ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಬಿಡೋಣ. ಎಸ್, ಇಷ್ಟನ್ನು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಇರಬೇಕು. ಇದಕ್ಕೆ ಡ್ರೈ ಕೊಬ್ಬರಿನ ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಉಡುಡಿಯಾಗಿ. ಅದನ್ನು ಸ್ಟೋರೇಜ್ ಮಾಡಿ ಇಟ್ಕೋಬೋದು. ನೋಡಿ, ಕುಶ್ಲಕ್ಕಿ ಗಂಜಿಗೆ ಉಪ್ಪುಡಿ ಉಡುಪಿ ಸ್ಟೈಲಲ್ಲಿ, ಸ್ಪೆಷಲ್ ಉಡುಪಿ ಸ್ಟೈಲಲ್ಲಿ ರೆಡಿ. ನಾವು ಟೇಸ್ಟ್ ಮಾಡಿ, ನಾನು ಕೂಡ ಇದೇ ಫಸ್ಟು ಮಾಡಿದ್ದು. ಟೇಸ್ಟ್ಗೆ ಸೀರಿಯಸ್ಲಿ ಫಿದಾ ಆಗಿಬಿಟ್ಟೆ. ಉಪ್ಪು, ಖಾರ, ಹುಳಿ ಎಲ್ಲ ಈಕ್ವಲ್ ಆಗಿತ್ತು. ಆ್ಯಂಡ್ ರೈಸಿಗೆ ಹಾಕ್ಕೊಂಡು ಟೇಸ್ಟ್ ಮಾಡಬೇಕು. ತುಂಬ ತುಂಬ ಚೆನ್ನಾಗಿತ್ತು, ಹೆಮ್ಮಿಯಾಗಿತ್ತು. ಒಮ್ಮೆ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಪದೇ ಪದೇ ಮಾಡ್ತೀರಾ ನೀವು, ಅಷ್ಟು ಚೆನ್ನಾಗಿದೆ ಇದು. ಆ್ಯಂಡ್ ಹೆಲ್ದಿ ಕೂಡ ಇದು. Thank you so much for watching. Please subscribe.